Shivamogga ಜಿಲ್ಲೆ ಲಕ್ಕವಳ್ಳಿಯಲ್ಲಿರುವ ಭದ್ರಾ ಡ್ಯಾಂನ ಎಡದಂಡೆ ನಾಲೆಯ ಗೇಟ್ ಹಾಳಾಗಿ ನೀರು ಸೋರಿಕೆಯಾಗ್ತಾ ಇತ್ತು. ಇದೀಗ ಹೊಸ ಗೇಟ್ ಅಳವಡಿಕೆ ಕಾರ್ಯ ಯಶಸ್ವಿಯಾಗಿದೆ. ಕಳೆದ 4 ತಿಂಗಳಿನಿಂದ ಗೇಟ್ ಅಳವಡಿಕೆ ಕಾರ್ಯ ನಡೀತಾ ಇತ್ತು. ಇದೀಗ ಪೂರ್ಣಗೊಂಡು ಎಡದಂಡೆ ನಾಲೆಗೂ ನೀರು ಹರಿಸಲಾಗುತ್ತಿದೆ. ಮೇ ತಿಂಗಳಿನಲ್ಲಿ ಆರಂಭವಾಗಿದ್ದ ಭದ್ರಾ ಜಲಾಶಯದ ಎಡದಂಡೆ ನಾಲೆಗೆ ಹೊಸ ಗೇಟ್ ಅಳವಡಿಸುವ ಕಾಮಗಾರಿ ಮೊನ್ನೆ ಮಂಗಳವಾರ ಕಾಮಗಾರಿ ಪೂರ್ಣಗೊಂಡಿದೆ. 4 ತಿಂಗಳ ಕಾಮಗಾರಿ ಬಳಿಕ ಹಿಂದಿನ ತಾತ್ಕಾಲಿಕ ಗೇಟನ್ನು ತೆಗೆದು ಇದೀಗ ಹೊಸ ಗೇಟ್ ಮೂಲಕ ಕಾಲುವೆ ನೀರು ಹರಿಸಲಾಗುತ್ತಿದೆ. ಅಪಾರ್ ಕಂಪನಿ ಭಾರತೀಯ ಉಕ್ಕು ಪ್ರಾಧಿಕಾರದ ಮೂಲಕ ಉಕ್ಕನ್ನು ಪಡೆದು ಈ ಗೇಟನ್ನು ತಯಾರಿಸಿದೆ. ಸದ್ಯ ಈ ಗೇಟ್ ಅಳವಡಿಕೆಯಿಂದಾಗಿ ನೀರಿನ ಸೋರಿಕೆಯು ತಡೆದಂತಾಗಿದ್ದು ಕಾಲುವೆಗೆ ಸರಾಗವಾಗಿ ನೀರು ಹರಿಯುವಂತಾಗಿದೆ.